ರಾಜ್ಯದಲ್ಲಿ ಆರ್ಥಿಕತೆ ಸಂಪೂರ್ಣ ದಿಕ್ಕು ತಪ್ಪಿದ್ದು ಇಲಾಖೆಗಳಲ್ಲಿ ಹಣ ದಿಕ್ಕಾಪಾಲಾಗಿ ಪೋಲಾಗ್ತಾ ಇದೆ. ಸರ್ಕಾರದ ಆರ್ಥಿಕ ನೀತಿ ದುರ್ಬಲವಾಗಿದೆ. ನೀವು ಯಾವ ಸೀಮೆ ಹಣಕಾಸು ಸಚಿವರು ಮಿಸ್ಟರ್ ಸಿದ್ದರಾಮಯ್ಯ ಅಂತ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗ್ಬಿಟ್ಟಿದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಪರದಾಡ್ತಾ ಇದೆ. ಇದರ ಬದಲು ಎಲ್ಲಿ ಯಾವ ಕ್ಷೇತ್ರದಲ್ಲಿ ಸಮಸ್ಯೆಗಳಿದೆ ಅದಕ್ಕೆ ಪರಿಹಾರ ಕಂಡುಕೊಂಡಿದ್ರೆ ಸಾಕಾಗಿರ್ತಿತ್ತು. ಈ ಎಲ್ಲ ಗ್ಯಾರಂಟಿಗಳ ಬದಲು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಗಮನ ಹರಿಸಬೇಕಾಗಿತ್ತು. 1ರಿಂದ 12ನೇ ತರಗತಿಯವರೆಗೆ ಉಚಿತ ಶಿಕ್ಷಣ ಕೊಡುವ ಕೆಲಸ ಮಾಡಬೇಕಿತ್ತು. ಲಕ್ಷಾಂತರ ರೂಪಾಯಿ ಕೊಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮಕ್ಕಳನ್ನ ಸೇರಿಸಿ ಪೋಷಕರು ಪರದಾಡ್ತಾರೆ. ಉಚಿತ ಆರೋಗ್ಯದ ಜೊತೆಗೆ ಉಚಿತ ಶಿಕ್ಷಣ ನೀಡಬೇಕಿತ್ತು. ಗ್ಯಾರಂಟಿ ಯೋಜನೆಗಳ ಬದಲು ಎಲ್ಲರಿಗೂ ಉಚಿತ ಶಿಕ್ಷಣ ಯೋಜನೆ ಹೊರಡಿಸಲಿ. 65,000 ಕೋಟಿ ಖರ್ಚು ಮಾಡಿ ಅದಕ್ಕೊಬ್ಬ ಉಸ್ತುವಾರಿ, ಜಿಲ್ಲೆಗೊಬ್ಬ ಉಸ್ತುವಾರಿ ಕೊಟ್ಟು ಹಣ ದುರುಪಯೋಗ ಮಾಡ್ತಾ ಇರೋದು ಸರಿಯಲ್ಲ ಅಂತ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಆರ್ಥಿಕತೆ ಸಂಪೂರ್ಣ ದಿಕ್ಕು ತಪ್ಪಿದೆ. 14ರಿಂದ 15 ಬಾರಿ ಬಜೆಟ್ ಮಂಡಿಸಿರುವ ಮುಖ್ಯಮಂತ್ರಿಗಳು ಹಿಂದೆ ತಿರುಗಿ ನೋಡಿಲ್ಲ. ಎಸ್ಟಾಬ್ಲಿಷ್ಮೆಂಟ್ಗೆ 50%, ಅಭಿವೃದ್ಧಿಗೆ 50% ಅನುದಾನ ಮೀಸಲಿಡಬೇಕು. ರಾಜ್ಯದಲ್ಲಿ ಬಜೆಟ್ ಅನಾವಶ್ಯಕವಾಗಿ ಸೋರಿಕೆಯಾಗ್ತಾ ಇದೆ. ಇಲಾಖೆಗಳಲ್ಲಿ ಹಣ ದಿಕ್ಕಾಪಾಲಾಗಿ ಪೋಲಾಗ್ತಾ ಇದೆ. ಎಸ್ಟಾಬ್ಲಿಷ್ಮೆಂಟ್ಗೆ 70% ಹಣ ಹೋಗ್ತಾ ಇದೆ. ಅಭಿವೃದ್ಧಿಗೆ ಕೇವಲ 30% ಹೋಗ್ತಾ ಇದೆ. ನೀವ್ಯಾವ ಸೀಮೆ ಹಣಕಾಸು ಸಚಿವರು ಮಿಸ್ಟರ್ ಸಿದ್ದರಾಮಯ್ಯ? ಸರ್ಕಾರದ ಆರ್ಥಿಕ ನೀತಿ ಕಂಪ್ಲೀಟ್ ಆಗಿ ದುರ್ಬಲವಾಗಿದೆ. ವಿವೇಚನಾ ರಹಿತವಾದ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಎಂದರು.
ಬೆಳಗ್ಗೆ ಎದ್ರೆ ಮಲಗೋ ತನಕನೂ GST ಕಟ್ತೀವಲ್ರಿ, ಅದನ್ನು ಹಿಂಗೆ ನೀವು ಖರ್ಚು ಮಾಡೋದು ಅದನ್ನ ಹಣನ? ನಾಡಿನ ಅಭಿವೃದ್ಧಿಯ ಸಲುವಾಗಿ ತಮ್ಮ ವಿವೇಚನೆಯಲ್ಲಿ ಯೋಜನೆಗಳನ್ನು ರೂಪಿಸಿ ಅದನ್ನು ಸದನದಲ್ಲಿ ಚರ್ಚಿಸಿ ಜನರ ಜೊತೆನೂ ಚರ್ಚಿಸಿ ಅನುಷ್ಠಾನಕ್ಕೆ ಹೋಗುವಂಥ ಪದ್ಧತಿ ಹೊಟ್ಟೋಗಿದೆ ಈಗ. ಮಂತ್ರಿ ಅವನು ಏನು ಹೇಳ್ತಾನೆ ಅದೇ ಅಂಥದ್ದು ಕತೆ. ಸೊ ಹಾಗಾಗಿ ಇವತ್ತು ಇದ್ರ ಬಗ್ಗೆ ನಾನು ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾಯಿದ್ದೀನಿ ಮತ್ತು ಮುಖ್ಯಮಂತ್ರಿಗಳು, ಮಂತ್ರಿಗಳು, ಇಲಾಖೆಯ ಮುಖ್ಯಸ್ಥ ಅಧಿಕಾರಿಗಳು, ಇವರೆಲ್ಲರೂ ನಮಗೇನು ಸಂಬಂಧವೇ ಇಲ್ಲ ಅನ್ನೋ ಥರ ತಿರುಗ್ತಾವ್ರೆಲ್ಲ. ಎಲ್ಲ ಯೋಜನೆಗಳು ಮತ್ತೊಂದು ಮಗದೊಂದು ಹಿಡ್ಕೊಂಡು ಮತ್ತು ಇದು ಭಾಳ ಇದಾಗಿ ನಮ್ಮ ಮುಖ್ಯಮಂತ್ರಿಗಳು, ಫೈನಾನ್ಸ್ ಮಿನಿಸ್ಟರ್ ಮತ್ತು DPR minister ಎರಡೂ ಅವರೇ ಬುದ್ಧಿವಂತರು. ನೀವು ಲಾಯರ್ ಕೂಡ ಆಗಿದ್ದೀರಾ, ಬಟ್ ಯಾಕೆ ಮತ್ತೆ why you are violating the Fiscal Responsibility Act? How is this? Fiscal Responsibility ಆ್ಯಕ್ಟನ್ನ violate ಮಾಡ್ತಾ ಇದ್ದೀರಲ್ಲ, ಸರ್ಕಾರದ ನೀತಿಯನ್ನು ಹೇಳ್ತಕ್ಕಂಥ ಕಾನೂನನ್ನೇ ಉಲ್ಲಂಘನೆ ಮಾಡ್ತಾ ಇದ್ದಿಲ್ಲ ಸರ್ಕಾರ, ಮತ್ತಿನ್ನೇನು ಮತ್ತೆ ಕತೆ?
ಹಾಗಾಗಿ ಇವತ್ತು ನಾನು ನಮ್ಮ ಮಾಧ್ಯಮದ ಸ್ನೇಹಿತರುಗಳ ಮೂಲಕ ಮುಖ್ಯಮಂತ್ರಿಗಳನ್ನು, ಸರ್ಕಾರವನ್ನು ಒತ್ತಾಯಿತ ಮಾಡ್ತಾ ಇದ್ದೀನಿ. ಈ ಗ್ಯಾರಂಟಿಗಳಿಗಾದಂಥ ಖರ್ಚು, ಅದರಿಂದ ಆದಂಥ ಅಭಿವೃದ್ಧಿ ಏನಿದೆ ನಮಗೆ, ರಿಫಾರ್ಮ್ಸ್ ಏನಾಯಿತು, 65,000 ಕೋಟಿ ಖರ್ಚು ಮಾಡಿ ಏನಾಯಿತು ಅದು. ಮತ್ತು ಅದ್ರ ಜೊತೆಗೆ ನಮ್ಮ ಆರ್ಥಿಕ ಇಲಾಖೆ ಇದೆಲ್ಲದರ ಬಗ್ಗೆ, ನಮ್ಮ ಹಣಕಾಸಿನ ಪರಿಸ್ಥಿತಿ ಇದೆಲ್ಲದರ ಬಗ್ಗೆಯೂ ಕೂಡ ಒಂದು ಶ್ವೇತಪತ್ರ ಹೊರಡಿಸಿ. ಜನಕ್ಕೆ ಗೊತ್ತಾಗಲಿಲ್ಲ, ಅವ್ರು ಜನಕ್ಕೆ ಗೊತ್ತಿಲ್ಲ ಇದು. ಪಾಪ ಯಾರೋ ನಮ್ಮ ಮಾಧ್ಯಮದ ಸ್ನೇಹಿತರು ಒಬ್ಬರಿಬ್ಬರಲ್ಲಿ ಬರೀತಾ ಇರ್ತಾರೆ. ನಿನ್ನೆ ಪ್ರಜಾವಾಣಿಯಲ್ಲೂ ಈಗಾಗಲೇ ಒಂದು ವಾರದ ಹಿಂದೆನೂ ಕೂಡ ಬರೆದಿದ್ದಾರೆ ಪಾಪ ರೈ ಅಂತೇಳಿ, ಪಾಪ ಯಂಗ್ಸ್ಟರ್ ಒಬ್ಬ ಇಲ್ಲೆಲ್ಲ ಹುಡುಕೊಂಡು ಬರೀತೀರ ಪಾಪ, ತಾವೆಲ್ಲ ಹುಡುಕ್ತೀರಲ್ಲ. ಬಟ್ ಆ ಹುಡುಕ್ ಬರೆದ್ರೂ ಏನು ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ಒಂದು ಶ್ವೇತಪತ್ರನ ಮುಖ್ಯಮಂತ್ರಿಗಳು, ಹಣಕಾಸು ಇಲಾಖೆ ಸಚಿವರು ತಾವು ಗ್ಯಾರಂಟಿಗಳಾದ್ರಿಂದ ಈ ರಾಜ್ಯಕ್ಕೆ ಆದಂಥ ಅನುಕೂಲಗಳು, ಅದರಿಂದ ಏನು ಅಭಿವೃದ್ಧಿ, ರಿಫಾರ್ಮ್ಸ್ ಆಯಿತು, ಆರ್ಥಿಕ ಪರಿಸ್ಥಿತಿ ಏನಿದೆ ಇವತ್ತು, ಸಾಲ ಎಷ್ಟಿದೆ, ಈಗಾಗಲೇ ನೋಡಿ ಇಷ್ಟೆಲ್ಲ ಇದೆಯಾ, ಈಗಾಗಲೇ ಹೇಳ್ತಾವ್ರೆ ನಾವು ಸರ್ಕಾರಿ ಕಟ್ಟಡಗಳನ್ನು ಅಡ ಇಡ್ತೀವಿ ಅಂತ DK Shivakumar ಹೇಳಿದ್ದಾರೆ. ಇಷ್ಟೆಲ್ಲ ಸಾಲ ಆಗಿದೆ ಆಗ 7,000 ಕೋಟಿ, 8,000 ಕೋಟಿ, ಅಲ್ಲ 7 ಲಕ್ಷ ಕೋಟಿ, 8 ಲಕ್ಷ ಕೋಟಿ ಸಾಲ ಇದೆ. ಈಗ 80,000 ಕೋಟಿ ಸಾಲ ತಗೊಳ್ಳೋದಕ್ಕೆ ಪ್ರಸ್ತಾವನೆ ಹೋಗ್ತಾ ಇದೆ. ಈಗ ಪ್ರಸ್ತಾವನೆ ಹೋಗ್ತಾ ಇದೆ ತಿರುಗಿ. ನಮ್ಮ ಇದೆಲ್ಲ ಅಡ ಇಡ್ತಾರೆ ಅಂತ, ಈಗ ಏನು ಸರ್ಕಾರಿ ಕಟ್ಟಡಗಳೆಲ್ಲ ಅಡ ಇಟ್ಟು ದುಡ್ಡು ತಗೋತಾರಂತೆ. ಅದ್ರ ಮೇಲೆ ಈಗಾಗಲೇ ನೀರ ಮೇಲೆ ಟ್ಯಾಕ್ಸ್ ಹಾಕ್ತೀವಿ, ಕುಡಿಯೋ ನೀರ ಮೇಲೆ ಅಂತ ಹೊರಟಿದ್ದಾರೆ. ಕುಡಿಯೋ ನೀರ ಮೇಲೆ ಟ್ಯಾಕ್ಸ್ ಹಾಕ್ತೀವಿ. ಈಗಾಗಲೇ ಗ್ಯಾರಂಟಿಗಳಿಗೆ ಕೊಡೋಕೆ ಏನೇನು ಮಾಡಿದ್ರಿ, ಎಲೆಕ್ಟ್ರಿಸಿಟಿ ಮೇಲೆ ಹಾಕಿದ್ರಿ ಟ್ಯಾಕ್ಸು. ನಮ್ಮ ಹಳ್ಳೀಲಿ ರೈತರು 20,000 ರೂಪಾಯಿ ಕೊಟ್ಟರೆ ಒಂದು TC ಹಾಕ್ಬಿಟ್ಟು ಎಳೆದ್ಬಿಟ್ಟು ಹೋಗೋನು. ಈಗ 1,20,000 ರೂಪಾಯಿ ಕೊಡಬೇಕು. ನಮ್ಮ ಹಳ್ಳಿಗಳಲ್ಲಿ, ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ 30-40 ಸೈಟ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಸ್ಟ್ಯಾಂಪ್ ಡ್ಯೂಟಿ ಇವತ್ತು ಎಷ್ಟಾಗಿದೆ, 1,30,000 ರೂಪಾಯಿ. 30-40 ಸೈಟ್ ಮೇಲೆ 2 ಲಕ್ಷ ನಮ್ಮ ಹಳ್ಳಿನಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ. ಇನ್ನು ಮೆಟ್ರೋಪಾಲಿಟನ್ ಅಲ್ಲಿ ಇನ್ನೂ ಜಾಸ್ತಿ. ಮತ್ತು ಎಂಥದ್ದು ಯಾವ ರೀತಿ ಮಾಡ್ತಾಯಿದ್ರಿ ಇದು? ನೋ ಒಂಥರ ಲಂಗು ಲಗಾಮ್ ಇಲ್ಲದೆ ಥರ ಓಡ್ತಾ ಇದೆ ಇವತ್ತು.